ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಮಂಥರೆಯು ಕೈಕೇಯಿಗೆ ಶ್ರೀರಾಮನಿಗೆ ಪಟ್ಟಗಟ್ಟುವುದು ಅನಿಷ್ಟಕಾರಿ ಎಂಬುದನ್ನು ಮನದಟ್ಟಾಗುವಂತೆ ಹೇಳಿದುದು. ಕೈಕೇಯಿಯು ಶ್ರೀರಾಮನ ಗುಣಗಳನ್ನು ವರ್ಣನೆ ಮಾಡಿ ಅವನಿಗೆ ಪಟ್ಟಗಟ್ಟುವುದು ಉಚಿತವಾಗಿರುವುದೆಂದು ಸಮರ್ಥಿಸಿದುದು. ಪುನಃ ಮಂಥರೆಯು ರಾಮನಿಗೆ ಪಟ್ಟಗಟ್ಟುವುದರಿಂದ ಭರತನಿಗೆ ಅನಿಷ್ಟ ಉಂಟಾಗುವುದೆಂದು ಸಮರ್ಥಿಸಿದುದು ಎಂಬ 8ನೆಯ ಸರ್ಗಕ್ಕೆ ಸ್ವಾಗತ. ಮಂಥರ ತ್ವಭ್ಯಸೂಯೈನ ಉತ್ಸಾಜ್ಯ ಭರಣಂ ಚ ತತ್ ಉವಾಚೇದಂ ತಥೋ ವಾಕ್ಯಂ ಕೋಪ ದುಃಖ ಸಮನ್ವಿತ. ಕೈಕೇಯಿಯು ತನ್ನ ಅಭಿಪ್ರಾಯವನ್ನು ಇಷ್ಟು ಸ್ಪಷ್ಟವಾಗಿ ತಿಳಿಸಿದರೂ ಮಂಥರೆಯು ತನ್ನ ಪ್ರಯತ್ನವನ್ನು ನಿಲ್ಲಿಸಲಿಲ್ಲ. ಇವಳೆಂತಹ ಮೂಢೆಯಿರಬಹುದು ಎಂದು ಚಿಂತಿಸಿದ ಮಂಥರೆಯು ಕೈಕೇಯಿಯ ಮೌಢ್ಯಕ್ಕಾಗಿ ಅವಳನ್ನು ನಿಂದಿಸುತ್ತಾ ಅವಳು ಪಾರಿತೋಷಿಕವಾಗಿ ಕೊಟ್ಟಿದ್ದ ಕಂಠಾಭರಣವನ್ನು ಅವಳ ಮುಂದೆಯೇ ಎಸೆದು ತಾನು ಹೇಳಿದ ಹಿತವಾಕ್ಯವನ್ನು ಕೇಳಲಿಲ್ಲವೆಂಬ ಕೋಪದಿಂದಲೂ ರಾಮನಿಗೆ ಅಭಿಷೇಕವಾಗಿ ಬಿಟ್ಟರೆ ಮುಂದೆ ಮಹಾನ್ ಅನರ್ಥವು ಸಂಭವಿಸುವುದೆಂಬ ದುಃಖದಿಂದಲೂ ಕೂಡಿದವಳಾಗಿ ಕೈಕೇಯಿಗೆ ಪುನಃ ಹೇಳಿದಳು. ಹರ್ಷಂ ಕಿಮಿದಮಸ್ಥಾನೆ ಕೃತವತ್ಯಸಿ ಬಾಲಿಶೆ ಶೋಕಸಾಗರ ಮಧ್ಯಸ್ಥಂ ನಾತ್ಮ ನಮಮ ಬುದ್ಧ್ಯಸೆ. ಏನು ತಿಳಿಯದ ಹಸುಳೆಯಂತೆ ಇರುವವಳೆ, ಅನುಚಿತವಾದ ಕಾಲದಲ್ಲಿ ಅಂದರೆ ದುಃಖಿಸಬೇಕಾದ ಸಮಯದಲ್ಲಿ ಏನಿದು ನಿನ್ನ ಸಂತೋಷ? ನೀನೀಗ ಶೋಕ ಸಾಗರದ ಮಧ್ಯಭಾಗದಲ್ಲಿ ಮುಳುಗಿ ಹೋಗುತ್ತಿರುವೆ ಎಂಬುದನ್ನು ಅರಿತುಕೊಂಡಿಲ್ಲವಲ್ಲ. ಮನಸಾ ಪ್ರಹಸಾಮಿ ತ್ವಾಂ ದೇವಿ ದುಃಖಾರ್ದಿತಾ ಸತಿ ಎಚ್ಚೋ ಎಚ್ಚೋಚಿತವ್ಯೇ ಹೃಷ್ಟಾಸಿ ಪ್ರಾಪ್ಯೇದಂ ವ್ಯಸನಂ ಮಹತ್. ನಿನಗೊದಗಿರುವ ಈ ವಿಪತ್ತನ್ನು ಮನಗಂಡು ನಾನು ದುಃಖಪೀಡಿತಳಾಗಿದ್ದೇನೆ. ಇಂತಹ ಮಹಾವ್ಯಸನದಲ್ಲಿ ಮುಳುಗಿ ಶೋಕಿಸಬೇಕಾಗಿರುವ ಈ ಸಮಯದಲ್ಲಿ ನೀನೀಗ ಸಂತೋಷ ಪಡುತ್ತಿರುವೆ. ನಿನ್ನಲ್ಲಿ ಉಂಟಾಗಿರುವ ಇಂತಹ ವೈಪರೀತ್ಯವನ್ನು ಕಂಡು ಮನಸ್ಸಿನಲ್ಲಿಯೇ ನಗುತ್ತಲೂ ಇದ್ದೇನೆ. ಅಂದರೆ ನಾನು ಎಷ್ಟೇ ಸ್ಪಷ್ಟವಾಗಿ ಹೇಳಿದರೂ ನಿನಗೆ ಆ ವಿಪತ್ತಿನ ಅರಿವೇ ಇಲ್ಲದಿರುವುದನ್ನು, ಶೋಕ ಪಡಬೇಕಾದ ಸಮಯದಲ್ಲಿ ಆನಂದ ಪಡುತ್ತಿರುವುದನ್ನು ಕಂಡು ನನಗೆ ನಗುವು ಬರುತ್ತಿದೆ. ಶೋಚಾಮಿ ದುರ್ಮತಿತ್ವಂತೆ ಕಾಹಿ ಪ್ರಜ್ಞಾ ಕಾಹಿ ಪ್ರಾಜ್ಞಾ ಪ್ರಹರ್ಷಯೇತ್ ಅರೇ ಸಪತ್ನಿ ಪುತ್ರಸ್ಯ ವೃದ್ಧಿಂ ಮೃತ್ಯೋರಿಗ ರಿವಾಗಮತ್. ಮಂಥರೆ ಹೇಳುತ್ತಿದ್ದಾಳೆ, ಒಡತಿ, ನಿನ್ನ ಕೆಟ್ಟ ಬುದ್ಧಿಯನ್ನು ಕಂಡು ನನಗೆ ದುಃಖವಾಗುತ್ತಿದೆ. ಮೃತ್ಯು ರೂಪದಲ್ಲಿ ಪ್ರಾಪ್ತವಾಗಿರುವ ಶತ್ರುವಾದ ಸವತಿಯ ಮಗನ ವೃದ್ಧಿಯಲ್ಲಿ ಯಾವ ಬುದ್ಧಿಮತಿಯು ತಾನೇ ಸಂತೋಷಿಸುವಳು?
ನಿನ್ನ ಬುದ್ಧಿಯ ದುರ್ಬುದ್ಧಿಯಲ್ಲದೆ ನಿನಗಿರುವ ಬುದ್ಧಿಯು ದುರ್ಬುದ್ಧಿಯಲ್ಲದೆ ಪ್ರಾಜ್ಞ ಬುದ್ಧಿಯೇ ಆಗಿದ್ದರೆ ಶತ್ರುವಾದ ಸವತಿಯ ಮಗನ ಮೃತ್ಯುರೂಪವಾದ ವೃದ್ಧಿಯನ್ನು ನೀನು ಎಂದಿಗೂ ಸ್ವಾಗತಿಸುತ್ತಿರಲಿಲ್ಲ. ಭರತಾದೇವ ರಾಮಸ್ಯ ರಾಜ್ಯ ಸಾಧಾರಣಾದ್ಭಯಂ ತದ್ವಿಚಿಂತ್ಯ ವಿಷಣ್ಣಾಸ್ಮಿ ಭಯಂ ಭೀತಾದ್ದಿ ಜಾಯತೆ. ದಶರಥನ ಈ ಸಾಮ್ರಾಜ್ಯದಲ್ಲಿ ರಾಮನಿಗೆ ಎಷ್ಟು ಹಕ್ಕಿದೆಯೋ ಭರತನಿಗೂ ಅಷ್ಟೇ ಹಕ್ಕಿದೆ. ಈ ವಿಷಯವು ರಾಮನಿಗೂ ತಿಳಿದಿರುವುದು. ಇಂದು ದಶರಥನು ತನ್ನನ್ನು ಯುವರಾಜ ಸಿಂಹಾಸನದಲ್ಲಿ ಕುಳ್ಳಿರಿಸಿ ಪಟ್ಟಾಭಿಷೇಕ ಮಾಡಿದರೂ ಮುಂದೆ ತನಗೆ ಭರತನಿಂದ ತೊಂದರೆಯುಂಟಾಗಬಹುದೆಂಬ ಭಯವು ರಾಮನಿಗಿದೆ. ಈ ವಿಷಯವನ್ನೇ ನೆನೆದು ನಾನು ಬಹಳ ದುಃಖಿತಳಾಗಿದ್ದೇನೆ. ರಾಮನು ಭಯಪಟ್ಟರೆ ನಿನಗೇಕೆ ದುಃಖವೆಂದು ನೀನು ಪ್ರಶ್ನಿಸಬಹುದು. ಭಯಂ ಭೀತಾಧಿಜಾಯತೆ, ಯಾವನು ಭಯಗೊಂಡಿರುವನೋ ಅವನಿಂದಲೇ ಭಯವು ಉತ್ಪನ್ನವಾಗುತ್ತದೆ. ಆದುದರಿಂದ ಭೀತಿಯಿಂದ ಇರುವವನಿಗೂ ನಾವು ಭಯಪಡಬೇಕು. ಏಕೆಂದರೆ ಭರತನ ವಿಷಯದಲ್ಲಿ ಭಯಗ್ರಸ್ತನಾಗಿರುವ ರಾಮನು ಎಂದೆಂದಿಗೂ ಭಯಗ್ರಸ್ತನಾಗಿಯೇ ಕುಳಿತಿರುವುದಿಲ್ಲ. ತನ್ನ ಭಯದ ನಿವಾರಣೆಗೆ ಉಪಾಯವನ್ನು ಹುಡುಕುತ್ತಲೇ ಇರುತ್ತಾನೆ. ಇದು ರಾಜನೀತಿ. ರಾಮನ ಭಯ ನಿವಾರಣೆಗೆ ಇರುವ ಒಂದೇ ಒಂದು ಉಪಾಯವೆಂದರೆ ಭರತನ ನಿರ್ಮೂಲನ. ಮೌಢ್ಯದಿಂದ ಈ ರಾಜನೀತಿಯನ್ನು ನೀನು ತಿಳಿದುಕೊಂಡಿಲ್ಲ. ರಾಜ್ಯವು ದಶರಥನ 4 ಮಕ್ಕಳಿಗೂ ಸಮಾನವಾದ ಭೋಗ್ಯ ವಸ್ತುವಾಗಿರುವುದರಿಂದ ಭರತನ ವಿಷಯದಲ್ಲಿ ಮಾತ್ರವೇ ರಾಮನೇಕೆ ಭಯಪಡುತ್ತಾನೆ? ಲಕ್ಷ್ಮಣ ಶತ್ರುಘ್ನರ ವಿಷಯದಲ್ಲಿ ರಾಮನಿಗೆ ಭಯವಿಲ್ಲವೇ ಎಂದು ನೀನು ಪ್ರಶ್ನಿಸಬಹುದು. ಲಕ್ಷ್ಮಣ ಶತ್ರುಘ್ನರ ವಿಷಯದಲ್ಲಿ ರಾಮನಿಗೆ ಸ್ವಲ್ಪವಾದರೂ ಭಯವಿಲ್ಲ. ಅವರಿಬ್ಬರೂ ಪಾರತಂತ್ರ್ಯದಿಂದ ಇರುವವರು. ಮಹಾಧನುಷ್ಮಂತನಾದ ಲಕ್ಷ್ಮಣನು ತನ್ನನ್ನು ಸರ್ವಪ್ರಕಾರದಿಂದಲೂ ರಾಮನಿಗೆ ಅರ್ಪಿಸಿಕೊಂಡು ಬಿಟ್ಟಿದ್ದಾನೆ. ಲಕ್ಷ್ಮಣನು ರಾಮನಿಗೆ ತನ್ನನ್ನು ಅರ್ಪಿಸಿಕೊಂಡಿರುವಂತೆಯೇ ಶತ್ರುಘ್ನನು ತನ್ನನ್ನು ಭರತನಿಗೆ ಅರ್ಪಿಸಿಕೊಂಡಿರುತ್ತಾನೆ. ಒಂದು ವೇಳೆ ಲಕ್ಷ್ಮಣ ಶತ್ರುಘ್ನರು ರಾಮ ಭರತರ ಪಾರತಂತ್ರ್ಯದಲ್ಲಿದ್ದರೂ ರಾಜ್ಯದ ಹಕ್ಕು ಅವರಿಗೂ ಸಮಾನವಾಗಿರುವುದಲ್ಲವೇ? ಆದುದರಿಂದ ಲಕ್ಷ್ಮಣ ಶತ್ರುಘ್ನರ ವಿಷಯದಲ್ಲಿ ರಾಮನೇಕೆ ಭಯಪಡುವುದಿಲ್ಲ ಎಂದು ನೀನು ಪ್ರಶ್ನಿಸಬಹುದು. ರಾಜ್ಯ ಪ್ರಾಪ್ತಿಯು ಯಾವಾಗಲೂ ಜ್ಯೇಷ್ಠಾನುಕ್ರಮವಾಗಿರುತ್ತದೆ. ಆದುದರಿಂದ ಜ್ಯೇಷ್ಠನಾದ ರಾಮನು ಪಟ್ಟಾಭಿಷಿಕ್ತನಾದೊಡನೆಯೇ ಎರಡನೆಯವನಾದ ಭರತನು ರಾಜ್ಯದ ಉತ್ತರಾಧಿಕಾರಿಯಾಗುತ್ತಾನೆ. ಕಿರಿಯವರಾದ ಲಕ್ಷ್ಮಣ ಶತ್ರುಘ್ನರಿಗೆ ಉತ್ತರಾಧಿಕಾರತ್ವವೂ ಕೂಡ ಪ್ರಾಪ್ತವಾಗುವುದಿಲ್ಲ. ಆದುದರಿಂದ ಭರತನು ರಾಜ್ಯ ಲೋಭದಿಂದ ತನ್ನನ್ನು ನಿಗ್ರಹಿಸಲು ಯತ್ನಿಸಬಹುದೆಂಬ ಭಯವು ರಾಮನಿಗೆ ಸ್ವಾಭಾವಿಕವಾಗಿಯೇ ಉಂಟಾಗುತ್ತದೆ. ರಾಮನು ಮಹಾಪ್ರಾಜ್ಞನು, ರಾಜತಂತ್ರ ನಿಪುಣನು, ಸಾಮದಾನ ಭೇದ ದಂಡೋಪಾಯಗಳ ಪ್ರಯೋಗದಲ್ಲಿ ಕುಶಲನು. ಕಾಲ ಕಾಲಗಳಲ್ಲಿ ಮಾಡಬೇಕಾದ ಕರ್ತವ್ಯಗಳನ್ನು ಸ್ವಲ್ಪವಾದರೂ ವಿಳಂಬ ಮಾಡದೆ ಮುಗಿಸುವ ಸಾಮರ್ಥ್ಯವುಳ್ಳವನು. ಇಂತಹ ರಾಮನ ಭಯಕ್ಕೆ ಕಾರಣನಾಗುವ ನಿನ್ನ ಮಗನ ಭವಿಷ್ಯವನ್ನು ಚಿಂತಿಸಿದರೆ ನನಗೆ ನಡುಕವೇ ಉಂಟಾಗುತ್ತದೆ.
ಕೌಸಲ್ಯೆಯು ನಿಶ್ಚಯವಾಗಿಯೂ ಮಹಾ ಸೌಭಾಗ್ಯವತಿಯು. ಏಕೆಂದರೆ ಸುಭಗೆಯಾದ ಅವಳ ಮಗನು ಪುಷ್ಯ ನಕ್ಷತ್ರಯುಕ್ತವಾದ ನಾಳೆಯ ದಿನದಲ್ಲಿಯೇ ಬ್ರಾಹ್ಮಣ ಶ್ರೇಷ್ಠರಿಂದ ಯುವರಾಜ ಪದವಿಯಲ್ಲಿ ಅಭಿಷೇಚಿಸಲ್ಪಡುತ್ತಾನೆ. ರಾಮನ ಅಭಿಷೇಕವಾದ ಮೇಲೆ ಭರತನಿಗೆ ಅನಿಷ್ಟವು ಸಂಭವಿಸುವಂತೆ ಕೈಕೇಯಿಗೂ ಕೌಸಲ್ಯೆಯಿಂದ ಅನಿಷ್ಟ ಉಂಟಾಗುವುದೆಂಬುದನ್ನು ಸ್ಪಷ್ಟಪಡಿಸಲು ಇಲ್ಲಿ ಮಂಥರೆಯು ಪ್ರಯತ್ನಿಸುತ್ತಿದ್ದಾಳೆ. ಪಟ್ಟ ಮಹಿಷಿಯಾಗಿದ್ದ ಕೌಸಲ್ಯೆಯು ರಾಮಾಭಿಷೇಕವಾದ ಬಳಿಕ ರಾಜಮಾತೆಯೂ ಆಗಿ ಮಹತ್ತರವಾದ ಸಂಪತ್ತನ್ನು, ದಶರಥನ ಅನುಪಮವಾದ ಪ್ರೀತಿಯನ್ನು ಗಳಿಸಿ ಶತ್ರು ಸಮಾನರಾದ ತನ್ನ ಸವತಿಯರನ್ನು ಕೀಳಾಗಿ ಕಾಣುತ್ತಾ ವಿಖ್ಯಾತೆಯಾಗಿ ವೈಭವದಿಂದ ಇರುವಾಗ ಅವಳನ್ನು ನೀನು ಸಾಮಾನ್ಯ ದಾಸಿಯಂತೆ ಕೈಮುಗಿದು ನಿಂತು ಉಪಚರಿಸಲೇಬೇಕಾಗುತ್ತದೆ. ಕೈ ಮುಗಿದು ನಿಂತು ಉಪಚರಿಸಲಿರುವ ಹಾಗೇನಾದರೂ ಆದರೆ ನಿನ್ನ ದಾಸಿಯರಾಗಿರುವ ನಾವೆಲ್ಲರೂ ನಿನ್ನ ಜೊತೆಯಲ್ಲಿಯೇ ಕೌಸಲ್ಯೆಯ ದಾಸಿಯರಾಗುತ್ತೇವೆ. ಇಷ್ಟು ಮಾತ್ರವಲ್ಲ, ನಿನ್ನ ಮಗನು ರಾಮನ ದಾಸನಾಗುತ್ತಾನೆ. ರಾಮನು ರಾಜನಾಗುವುದರಿಂದ ರಾಮನಿಗೆ ಸಂಬಂಧಿಸಿದ ಶ್ರೇಷ್ಠ ಸ್ತ್ರೀಯರೆಲ್ಲರೂ, ಅಂದರೆ ಸೀತೆಯ ಸಖಿಯರೇ ಮುಂತಾದವರೆಲ್ಲರೂ ಪರಮಹರ್ಷಿತರಾಗುತ್ತಾರೆ. ಭರತನ ಪ್ರಭಾವದ ವಿನಾಶದಿಂದಾಗಿ ನಿನ್ನ ಸೊಸೆಯರು ಸಂತೋಷಹೀನರಾಗುತ್ತಾರೆ. ಹೀಗೆ ಮಂಥರೆಯು ರಾಮನ ವಿಷಯದಲ್ಲಿ ಬಹಳ ಅಪ್ರಿಯವಾದ ಮಾತುಗಳನ್ನು ಆಡುತ್ತಿದ್ದರೂ ಕೈಕೇಯಿಯು ಶ್ರೀರಾಮನ ಅನೇಕ ಗುಣಗಳನ್ನೇ ವರ್ಣಿಸುತ್ತಾ ಅವನನ್ನು ಪ್ರಶಂಸಿಸತೊಡಗಿದಳು. ಧರ್ಮಜ್ಞೋ ಗುಣವಾನಂದಂತಹ ಕೃತಜ್ಞ ಸತ್ಯವಾಕ್ಷುಚಿ ರಾಮೋ ರಾಜ್ಞ ಸುತೋ ಜ್ಯೇಷ್ಠೋ ಯೌವರಾಜ್ಯೋ ಮತೋರ್ಹತಿ. ಮಂಥರೆ, ಶ್ರೀರಾಮನು ಧರ್ಮಜ್ಞನು, ಗುಣವಂತನು, ಜಿತೇಂದ್ರಿಯನು, ಮಾಡಿದ ಸ್ವಲ್ಪವೇ ಉಪಕಾರವನ್ನು ಸ್ಮರಿಸತಕ್ಕವನು, ಸತ್ಯವಾದಿಯು, ಅಂತಃಶುದ್ಧಿ ಬಹಿಶುದ್ಧಿಯುಳ್ಳವನು. ಮೇಲಾಗಿ ಶ್ರೀರಾಮನು ರಾಜನ ಹಿರಿಯ ಮಗನು. ಈ ಎಲ್ಲ ಕಾರಣಗಳಿಂದಲೂ ಅವನು ಯೌವರಾಜ್ಯ ಪದವಿಗೆ ಅರ್ಹನಾಗಿರುತ್ತಾನೆ. ಭ್ರಾತೃನ್ ಭ್ರಾತೃನ್ ಭೃತ್ಯಾಂಶ್ಚ ದೀರ್ಘಾಯು ಪಿತೃವತ್ ಪಾಲಯಿಷ್ಯತಿ ಸಂತಪ್ಯಸೆ ಕಥಂ ಕುಬ್ಜೆ ಶ್ರುತ್ವಾ ರಾಮಾಭಿಷೇಚನಂ. ಕುಬ್ಜೆ ಅಂದರೆ ಸಂಕುಚಿತ ಬುದ್ಧಿಯವಳೇ, ದೀರ್ಘಾಯುಷ್ಮಂತನಾದ ಶ್ರೀರಾಮನು ತನ್ನ ಅನುಜರನ್ನು, ಭೃತ್ಯ ವರ್ಗದವರನ್ನು ತಂದೆಯಂತೆಯೇ ಪರಿಪಾಲನೆ ಮಾಡುತ್ತಾನೆ. ಹೀಗಿರುವಾಗ ರಾಮಾಭಿಷೇಕದ ವಾರ್ತೆಯನ್ನು ಕೇಳಿ ನೀನೇಕೆ ಸಂತಾಪ ಪಡುವೆ? ಭರತಶ್ಚಾಪಿ ರಾಮಸ್ಯ ಧ್ರುವಂ ವರ್ಷ ಶತಾತ್ಪರಂ ಪಿತೃಪೈತಾಮಹಂ ರಾಜ್ಯಮವಾಪ್ಸ್ಯಸಿ ನರರ್ಷಭ. ಪಿತೃಪಿತಾಮಹರಿಂದ ಅನುಭೂತವಾದ ರಾಮನ ರಾಜ್ಯವನ್ನು 100 ವರ್ಷಗಳ ಅನಂತರವಾದರೂ ನರಶ್ರೇಷ್ಠನಾದ ಭರತನು ಪಡೆದುಕೊಳ್ಳುವನು ಎಂಬುದು ನಿಶ್ಚಯ.
ಸಾತ್ವಮಭ್ಯುದಯೇ ಪ್ರಾಪ್ತೆ ವರ್ತಮಾನೇ ಚ ಮಂಥರೆ ಭವಿಷ್ಯತಿ ಚ ಕಲ್ಯಾಣೆ ಕಿಮರ್ಥಂ ಪರಿತಪ್ಯಸೆ. ಮಂಥರೆ, ಶ್ರೀರಾಮನ ಪಟ್ಟಾಭಿಷೇಕವೆಂಬ ಶುಭ ಕಾರ್ಯವು ಸನ್ನಿಹಿತವಾಗಿರುವಾಗ ಮತ್ತು ಶ್ರೀರಾಮನು ರಾಜನಾಗುವುದರಿಂದಲೇ ಮುಂದೆ ನಮ್ಮ ಮತ್ತು ರಾಜ್ಯದ ಕಲ್ಯಾಣವೂ ಆಗಲಿರುವಾಗ ನೀನೇಕೆ ಪರಿತಪಿಸುವೆ? ಯಥಾ ಮೇ ಭರತೋ ಮಾನ್ಯಸ್ತಥಾ ಭೂಯೋಪಿ ರಾಘವಃ ಕೌಸಲ್ಯಾತೋತಿರಿಕ್ತಂಚ ಸೋನು ಶುಶ್ರೂಷತೆ ಹಿಮಾಂ. ಭರತನು ನನಗೆಷ್ಟು ಮಾನ್ಯನೋ ಶ್ರೀರಾಮನು ಅಷ್ಟೇ ಮಾನ್ಯನು, ಅಥವಾ ರಾಮನು ಭರತನಿಗಿಂತಲೂ ಹೆಚ್ಚು ಮಾನ್ಯನು. ಏಕೆಂದರೆ ಅವನು ತನ್ನ ತಾಯಿಯಾದ ಕೌಸಲ್ಯೆಯನ್ನು ಪ್ರೀತಿಸುವುದಕ್ಕಿಂತಲೂ ಹೆಚ್ಚಾಗಿ ನನ್ನನ್ನೇ ಪ್ರೀತಿಸುತ್ತಾನೆ ಮತ್ತು ಅವಳನ್ನು ಅಂದರೆ ಆ ಕೌಸಲ್ಯೆಯನ್ನು ಶುಶ್ರೂಷೆ ಮಾಡುವುದಕ್ಕಿಂತಲೂ ಮಿಗಿಲಾಗಿ ನನ್ನ ಶುಶ್ರೂಷೆಯನ್ನು ಮಾಡುತ್ತಾನೆ. ರಾಜ್ಯಂ ಯದಿ ಚ ರಾಮಸ್ಯ ಭರತಸ್ಯಾಪಿ ತತ್ತಥಾ ಮನ್ಯತೆ ಹಿ ಯಥಾತ್ಮಾನಂ ತಥಾ ಭ್ರಾತೃಂಸ್ತು ರಾಘವಃ. ನಾಳೆ ಪಟ್ಟಾಭಿಷೇಕದ ಮೂಲಕವಾಗಿ ಶ್ರೀರಾಮನಿಗೆ ರಾಜ್ಯವು ಪ್ರಾಪ್ತವಾದರೆ ಪಟ್ಟಾಭಿಷೇಕವಿಲ್ಲದೆ ರಾಜ್ಯವು ಭರತನದೂ ಆಗುತ್ತದೆ. ಏಕೆಂದರೆ ಶ್ರೀರಾಮನು ತನ್ನ ಮೂವರು ತಮ್ಮಂದಿರನ್ನು ತನ್ನ ಪ್ರಾಣ ಸಮಾನರೆಂದೇ ಭಾವಿಸಿದ್ದಾನೆ. ಕೈಕೇಯಿಯ ಆ ಮಾತುಗಳನ್ನು ಕೇಳಿ ಮಂಥರೆಗೆ ಬಹಳ ದುಃಖವಾಗಿತು. ತನ್ನ ಪ್ರಯತ್ನವು ಫಲಿಸಲಿಲ್ಲವೆಂದು ದೀರ್ಘವಾಗಿ ನಿಟ್ಟುಸಿರು ಬಿಟ್ಟಳು. ಆದರೂ ಹತಾಶಳಾಗಲಿಲ್ಲ. ಪುನಃ ಕೈಕೇಯಿಗೆ ಹೇಳತೊಡಗಿದಳು, ಒಡತಿ, ನಿನಗೆ ಅರ್ಥಪ್ರಾಪ್ತಿಯ ಅಂದರೆ ಅರ್ಥಾತ್ ರಾಜ್ಯಪ್ರಾಪ್ತಿಯ ವಿಷಯವನ್ನು ಹೇಳಿದರೆ ನಿನ್ನ ಮೂರ್ಖತನದಿಂದ ಅದು ಅನರ್ಥಕಾರಿಯೆಂದು ಬಗೆಯುವೆ. ಶೋಕ ವ್ಯಸನಗಳಿಂದ ವ್ಯಾಪ್ತವಾದ ದುಃಖ ಸಾಗರದಲ್ಲಿ ಮುಳುಗಿ ಹೋಗುತ್ತಿರುವೆ ಎಂಬ ಅರಿವು ನಿನಗೆ ಉಂಟಾಗುತ್ತಿಲ್ಲ. ಭವಿತಾ ರಾಘವೋ ರಾಜ ರಾಘವಸ್ಯ ಚ ಯಸ್ಸುತಃ ರಾಜವಂಶಾತ್ತು ಭರತಃ ಭರತಃ ಕೈಕೇಯಿ ಪರಿಹಾಸ್ಯತೆ. ಕೈಕೇಯಿ, 100 ವರ್ಷಗಳು ಕಳೆದ ನಂತರವಾದರೂ ಭರತನು ಕೂಡ ರಾಜನಾಗುವನು ಎಂಬ ನಿನ್ನ ಅಭಿಪ್ರಾಯವು ಸರಿಯಲ್ಲ. ಸಂಪ್ರದಾಯವು ಹಾಗೆ ಬೆಳೆದು ಬಂದಿಲ್ಲ. ರಾಮನು ನಾಳೆ ರಾಜನಾಗುತ್ತಾನೆ. ರಾಮನ ಅನಂತರದಲ್ಲಿ ಅವನ ಮಗನು ರಾಜನಾಗುತ್ತಾನೆ. ಹೀಗಾಗಿ ಭರತನು ರಾಜವಂಶದಿಂದಲೇ ಚ್ಯುತನಾಗುತ್ತಾನೆ. ಮುಂದೆ ಭರತನಿಗಾಗಲಿ ಅವನ ಮಕ್ಕಳಿಗಾಗಲಿ ರಾಜ್ಯವು ಸಿಗುವ ಸಾಧ್ಯತೆಯೇ ಇಲ್ಲ. ನಹಿ ರಾಜ್ಞಃ ಸುತಾಃ ಸರ್ವೇ ರಾಜ್ಯೇ ತಿಷ್ಠಂತಿ ಭಾಮಿನಿ ಸ್ಥಾಪ್ಯಮಾನೇಷು ಸರ್ವೇಷು ಸುಮಹಾನನಯೋ ಭವೇತ್. ರಾಜನ ಮಕ್ಕಳೆಲ್ಲರೂ ರಾಜರಾಗುವ ಸಂಭವವೂ ಇಲ್ಲ. ಹಾಗೆ ಹುಟ್ಟಿದ ಮಕ್ಕಳೆಲ್ಲರಿಗೂ ರಾಜ್ಯದ ಪಟ್ಟಗಟ್ಟಿದರೆ ಅದು ಸಂಪ್ರದಾಯಕ್ಕೂ ರಾಜನೀತಿಗೂ ವಿರುದ್ಧವಾಗುತ್ತದೆ ಮತ್ತು ಪರಸ್ಪರವಾಗಿ ಈರ್ಷ್ಯ ಅಸೂಯೆಗಳುಂಟಾಗಿ ದೊಡ್ಡ ಅನರ್ಥಕ್ಕೆ ಕಾರಣವಾಗುತ್ತದೆ.
ತಸ್ಯಾಜ್ಯೇಷ್ಠೇ ಹಿ ಕೈಕೇಯಿ ರಾಜ್ಯತಂತ್ರಾಣಿ ಪಾರ್ಥಿವಾಹ ಸ್ಥಾಪಯಂತ್ಯವದ್ಯಾಗ್ನಃ ಗುಣವತ್ ಸ್ವಿತರೇಷ್ವಪಿ. ನಿರ್ದುಷ್ಟವಾದ ಅವಯವಗಳುಳ್ಳವಳೆ, ಈ ಕಾರಣದಿಂದಲೇ ಸಾಮಾನ್ಯವಾಗಿ ರಾಜರು ಜ್ಯೇಷ್ಠ ಪುತ್ರನಿಗೆ ರಾಜ್ಯಭಾರ ನಿರ್ವಹಣೆಯ ಕಾರ್ಯವನ್ನು ವಹಿಸಿಕೊಡುತ್ತಾರೆ. ವಿಶೇಷ ಸಂದರ್ಭಗಳಲ್ಲಿ ಮಾತ್ರ, ಅಂದರೆ ಜ್ಯೇಷ್ಠನಲ್ಲಿ ಏನಾದರೂ ನ್ಯೂನತೆಗಳಿದ್ದರೆ ಸಕಲ ಗುಣ ಸಂಪನ್ನರಾದ ಕನಿಷ್ಠರಿಗೂ ರಾಜ್ಯಭಾರವನ್ನು ವಹಿಸುವುದು ವಾಡಿಕೆಯಲ್ಲಿದೆ. ಅಸಾವತ್ಯಂತ ನಿರ್ಭಗ್ನಸ್ತವ ಪುತ್ರೋ ಭವಿಷ್ಯತಿ ಅನಾಥವತ್ ಸುಖೇಭ್ಯಶ್ಚ ರಾಜವಂಶಾಶ್ಚ ವತ್ಸಲೆ. ಮಗನಲ್ಲಿ ಪ್ರೀತಿಯುಳ್ಳವಳೆ, ಈ ಕಾರಣದಿಂದಾಗಿ ರಾಮನು ರಾಜನಾಗಿ ಬಿಟ್ಟರೆ ನಿನ್ನ ಮಗ ಭರತನಿಗಾಗಲಿ ಅವನ ಮಗನಿಗಾಗಲಿ ರಾಜ್ಯ ಸಿಂಹಾಸನವು ಸಿಕ್ಕುವ ಆಶೆಯೇ ಇಲ್ಲ. ರಾಮನು ರಾಜನಾದ ನಂತರ ಭರತನು ಅನಾಥನಂತೆ ರಾಜವಂಶದಿಂದಲೂ ರಾಜನಾಗುವುದರಿಂದ ಪ್ರಾಪ್ತವಾಗಬಹುದಾದ ಬಹುವಿಧವಾದ ಸುಖಗಳಿಂದಲೂ ವಂಚಿತನಾಗಿ ಹೋಗುತ್ತಾನೆ. ಇಂತಹ ದಾರುಣವಾದ ಸಮಯದಲ್ಲಿ ನಾನು ನಿನಗೆ ಮತ್ತು ನಿನ್ನ ಮಗನಿಗೆ ಹಿತವನ್ನು ಉಂಟು ಮಾಡಲೆಂದೇ ನಿನ್ನ ಬಳಿಗೆ ಬಂದಿರುತ್ತೇನೆ. ಆದರೆ ನೀನು ಮಾತ್ರ ನನ್ನನ್ನು ಹಿತಚಿಂತಕಳೆಂದು ಮನಗಂಡಿಲ್ಲ. ನಿನ್ನ ಸವತಿಯ ಅಭ್ಯುದಯ ವಾರ್ತೆಯನ್ನು ಕೇಳಿ ನಾನು ನಿನಗೆ ಪಾರಿತೋಷಕವನ್ನು ಕೊಡಲು, ನೀನು ನನಗೆ ಪಾರಿತೋಷಕವನ್ನು ಕೊಡಲು ಬಯಸಿರುವೆ. ಈ ನಿನ್ನ ವಿವೇಕ ಶೂನ್ಯತೆಗೆ ನಾನೇನು ಹೇಳಲಿ? ಧ್ರುವಂತು ಭರತಂ ರಾಮ ಪ್ರಾಪ್ಯ ರಾಜ್ಯಮಕಂಭವಾಂಕಂ ದೇಶಾಂತರಂ ವಾ ನಯಿತ ಲೋಕಾಂತರ ಮಥಾಪಿ ವಾ. ನಾನು ಹೇಳಲಿರುವ ಈ ವಿಷಯವನ್ನು ನೀನು ಮನದಟ್ಟು ಮಾಡಿಕೊ. ನಿನ್ನ ಈ ವಿಪರೀತ ಬುದ್ಧಿಯ ಕಾರಣದಿಂದಾಗಿ ಶ್ರೀರಾಮನು ನಿಷ್ಕಂಟಕವಾದ ಈ ರಾಜ್ಯ ಸಿಂಹಾಸನವನ್ನು ಪಡೆದು ನಿನ್ನ ಮಗನನ್ನು ದೇಶಾಂತರಕ್ಕಾಗಲಿ ಲೋಕಾಂತರಕ್ಕಾಗಲಿ ಕಳುಹಿಸುವುದಂತೂ ನಿಶ್ಚಯ. ಕೊನೆಗೆ ಸಂಹರಿಸಲೂಬಹುದು. ಭರತನ ವಿಷಯದಲ್ಲಿ ನೀನು ಅಪರಾಧವನ್ನೆಸಗಿರುವೆ. ಅವನಿನ್ನೂ ಚಿಕ್ಕ ವಯಸ್ಸಿನವನಾಗಿರುವಾಗಲೇ ಅವನನ್ನು ಅವನ ಸೋದರ ಮಾವನ ಮನೆಗೆ ಕಳುಹಿಸಿಕೊಟ್ಟೆ. ಅವನು ಇಲ್ಲಿಯೇ ಇದ್ದಿದ್ದರೆ ರಾಜನು ರಾಮನ ವಿಷಯದಲ್ಲಿ ಪಕ್ಷಪಾತ ಮಾಡುವ ಸಾಧ್ಯತೆ ಇರಲಿಲ್ಲ. ಭರತನ ಮೇಲೆಯೂ ರಾಜನಿಗೆ ಅನುರಾಗವು ಇದ್ದೇ ಇರುತ್ತಿತ್ತು. ಸನ್ನಿಕರ್ಷಾಶ್ಚ ಸೌಹಾರ್ದಂ ಜಾಯತೆ ಸ್ಥಾವರೇಷ್ವಪಿ. ಯಾವಾಗಲೂ ಹತ್ತಿರದಲ್ಲಿಯೇ ಇರುವಿಕೆಯಿಂದ ಸೌಹಾರ್ದವು ಹೆಚ್ಚುತ್ತದೆ. ಇದನ್ನು ನಾವು ಮರಗಿಡಗಳಲ್ಲಿಯೂ ಕಾಣಬಹುದಾಗಿದೆ. ಮರದ ಸಮೀಪದಲ್ಲಿರುವ ಬಳ್ಳಿಯು ಸ್ವಾಭಾವಿಕವಾಗಿಯೇ ಮರವನ್ನು ಆಶ್ರಯಿಸುತ್ತದೆ. ಆ ಮರವು ಬಳ್ಳಿಗೆ ರಕ್ಷಣೆಯಾಗಿರುತ್ತದೆ. ಆದುದರಿಂದ ನೀನು ಭರತನನ್ನು ರಾಜನಿಂದ ಇಷ್ಟು ವರ್ಷಗಳ ಕಾಲ, ಬಹುತೇಕ ಈ ಸಮಯದಲ್ಲಿ ಭರತನು ಆ ಕೇಕಯ ದೇಶಕ್ಕೆ ಹೋಗಿ 12 ವರ್ಷಗಳೇ ಆಗಿವೆ.
ಭರತನನ್ನು ರಾಜನಿಂದ ಇಷ್ಟು ವರ್ಷಗಳ ಕಾಲ ದೂರವಿಟ್ಟಿದ್ದು ಸರಿಯಲ್ಲ. ಭರತನ ಜೊತೆಯಲ್ಲಿಯೇ ಹೋಗಿರುವುದರಿಂದ ಶತ್ರುಘ್ನನಿಗೂ ಇದೇ ಪಾಡಾಯಿತು. ಭರತನಂತೆಯೇ ಶತ್ರುಘ್ನನು ರಾಜ್ಯದಿಂದಲೂ ರಾಜಸುಖದಿಂದಲೂ ವಂಚಿತನಾಗುತ್ತಾನೆ. ಆದರೆ ರಾಮನನ್ನು ಅನುಸರಿಸಿರುವ ಲಕ್ಷ್ಮಣನಿಗೆ ಸುಖವೂ ಸಿಕ್ಕುತ್ತದೆ. ರಾಜ್ಯಭಾರದಲ್ಲಿಯೂ ಅವನ ಪ್ರಭಾವವೂ ಇದ್ದೇ ಇರುತ್ತದೆ. ಆದರೆ ಲಕ್ಷ್ಮಣನು ರಾಮನನ್ನು ಅನುಸರಿಸಿ ಇಲ್ಲಿಯೇ ಇದ್ದಂತೆ ಶತ್ರುಘ್ನನು ಭರತನನ್ನು ಅನುಸರಿಸಿ ನಿನ್ನ ತಂದೆಯ ಮನೆಗೆ ಹೊರಟು ಹೋದನು. ಶ್ರೂಯತೆ ಹಿ ದ್ರುಮಃ ಕಶ್ಚಿತ್ ಛೇತ್ತವ್ಯೋ ವನಜೀವಿಭಿಃ ಸನ್ನಿಕರ್ಷಾದಿಶಿ ಶಿಖಾಭಿರ್ಮೋಚಿತ ಪರಮಾದ್ಭಯಾತ್. ಶತ್ರುಘ್ನನೊಡನೆ ಭರತನನ್ನು ಕೇಕಯ ದೇಶಕ್ಕೆ ಕಳುಹಿಸಿಕೊಟ್ಟು ಇಲ್ಲಿ ರಾಮನಿಗೆ ಪಟ್ಟಗಟ್ಟುತ್ತಿರುವುದನ್ನು ನೋಡಿದರೆ ಅರಣ್ಯದಲ್ಲಿ ನಡೆಯುವ ಒಂದು ಸನ್ನಿವೇಶವು ಸ್ಮರಣೆಗೆ ಬರುತ್ತದೆ. ಅರಣ್ಯವಾಸಿಗಳು ಸೌದೆಗಾಗಿ ಮರವೊಂದನ್ನು ಕಡಿಯಬೇಕಾಗಿದ್ದಿತು. ಆದರೆ ಆ ಮರದ ಸುತ್ತಲೂ ಮುಳ್ಳು ಗಿಡಗಳು ಇದ್ದುದರಿಂದ ಆ ವೃಕ್ಷವು ವಿನಾಶ ಭಯದಿಂದ ಮುಕ್ತವಾಯಿತು. ಆದುದರಿಂದ ಭರತ ಶತ್ರುಘ್ನರು ಇಲ್ಲಿಯೇ ಎದ್ದಿದ್ದರೆ ಭರತನನ್ನು ಕಡೆಗಾಣಿಸಲು ಸಾಧ್ಯವಾಗುತ್ತಿರಲಿಲ್ಲ. ರಾಮ ಲಕ್ಷ್ಮಣರಲ್ಲಿ ಪರಸ್ಪರವಾಗಿರುವ ಭ್ರಾತೃ ಸ್ನೇಹವು ಅನ್ಯಾದೃಶವಾಗಿದೆ. ಲಕ್ಷ್ಮಣನು ಯಾವಾಗಲೂ ರಾಮನ ರಕ್ಷಣೆಯಲ್ಲಿಯೇ ಬದ್ಧಕಂಕಣನಾಗಿರುತ್ತಾನೆ. ಅಂತೆಯೇ ರಾಮನು ರಾಮ ಲಕ್ಷ್ಮಣನ ರಕ್ಷಣೆಯಲ್ಲಿ ಜಾಗರೂಕನಾಗಿರುತ್ತಾನೆ. ಅಶ್ವಿನಿ ದೇವತೆಗಳಂತೆಯೇ ಪರಸ್ಪರವಾಗಿ ವಿಶೇಷವಾದ ಅನುರಾಗದಿಂದ ಕೂಡಿರುವ ಈ ಸೌಭ್ರಾತೃವು ತ್ರಿಲೋಕ ಪ್ರಸಿದ್ಧವಾಗಿದೆ. ಈ ಕಾರಣದಿಂದ ಲಕ್ಷ್ಮಣನ ವಿಷಯದಲ್ಲಿ ರಾಮನು ಎಂದಿಗೂ ಪಾಪಕಾರ್ಯವನ್ನು ಮಾಡಲಾರನು. ಭರತನ ವಿಷಯದಲ್ಲಿ ಪಾಪಕಾರ್ಯವನ್ನು ಮಾಡಿಯೇ ತೀರುವನು. ಅವನ ವಿನಾಶಕ್ಕಾಗಿಯೇ ಸತತವಾಗಿ ಪ್ರಯತ್ನವನ್ನು ಮಾಡುವನು. ಇದರಲ್ಲಿ ಸಂಶಯವೇ ಇಲ್ಲ. ಆದುದರಿಂದ ರಾಜಗೃಹದಿಂದಲೇ, ಅಂದರೆ ಸೋದರ ಮಾವನ ಮನೆಯಿಂದಲೇ ಭರತನು ಅರಣ್ಯಕ್ಕೆ ಬೇಗ ಹೊರಟು ಹೋಗಲಿ. ಈ ಸಮಯದಲ್ಲಿ ಇದೇ ನನಗೆ ಸಮುಚಿತವೆಂದು ಕಾಣುತ್ತದೆ. ಮಗನನ್ನು ಉಳಿಸಿಕೊಳ್ಳುವ ದೃಷ್ಟಿಯಿಂದ ಹೀಗೆ ಮಾಡುವುದು ನಿನಗೂ ಹಿತಕರ. ಏಕೆಂದರೆ ರಾಮನು ರಾಜನಾದ ನಂತರ ಭರತನು ಅಯೋಧ್ಯೆಗೆ ಬಂದರೆ ವಿನಾಶ ಹೊಂದುವುದಂತೂ ಖಂಡಿತ. ರಾಜಗೃಹದಲ್ಲೇ ಉಳಿದರೂ ನಿಜ ಶತ್ರುವಾದ ಭರತನನ್ನು ರಾಮನು ಉಳಿಸಲಾರನು. ಆದುದರಿಂದ ಕಾಡಿಗಾದರೂ ಹೊರಟು ಹೋದರೆ ಮಗನ ಪ್ರಾಣವಾದರೂ ಉಳಿದೀತು. ಹೀಗೆ ಮಾಡಿದರೆ ನಿನ್ನ ಸವತಿಯ ಪಕ್ಷಕ್ಕೂ ಶ್ರೇಯಸ್ಸುಂಟಾಗುತ್ತದೆ. ನಿಷ್ಕಂಟಕವಾಗಿ ರಾಮನು ರಾಜ್ಯವಾಳಲು ಸಾಧ್ಯವಾಗುತ್ತದೆ. ಒಂದು ವೇಳೆ ಭರತನು ಧರ್ಮದ ಕಾರಣದಿಂದ ತಂದೆಯ ರಾಜ್ಯದಲ್ಲಿ ಒಂದು ಭಾಗವನ್ನು ಪಡೆದುಕೊಂಡರೂ ರಾಮನು ಇಲ್ಲಿಯೇ ಇದ್ದರೆ ಆಗಲೂ ಭರತನ ವಿನಾಶವು ಖಂಡಿತ. ಸುಖಾರ್ಹನು, ಬಾಲನು, ರಾಮನಿಗೆ ಸಹಜ ಶತ್ರುವು, ಅರ್ಥಹೀನನೂ ಆಗಿರುವ ಭರತನು ಐಶ್ವರ್ಯ ಸಮೃದ್ಧಿಯಿಂದ ಕೂಡಿ ಪ್ರಬಲನಾಗಿರುವ ರಾಮನ ವಶದಲ್ಲಿ ಹೇಗೆ ತಾನೇ ಇದ್ದಾನು?
ಅರಣ್ಯದಲ್ಲಿ ಸಿಂಹದಿಂದ ಅನುಸರಿಸಲ್ಪಡುವ ಆನೆಯೋಪಾದಿಯಲ್ಲಿ ರಾಮನಿಂದ ಆಚ್ಛಾದಿತನಾಗುವ, ಅಂದರೆ ರಾಮನ ಅಂಕೆಯಲ್ಲಿ ಸಿಕ್ಕಿಹಾಕಿಕೊಳ್ಳಲಿರುವ ನಿನ್ನ ಮಗನಾದ ಭರತನನ್ನು ಸರ್ವ ಪ್ರಯತ್ನದಿಂದಲೂ ರಕ್ಷಿಸುವುದು ನಿನಗೆ ಯೋಗ್ಯವಾಗಿದೆ. ಸಿಂಹದ ಪರಿಸರದಲ್ಲಿರುವ ಆನೆಗೆ ಅಪಾಯವಿರುವಂತೆ ರಾಮನ ಪರಿಸರದಲ್ಲಿರುವ ಭರತನಿಗೂ ಅಪಾಯವಿದೆ. ರಾಮನ ಪರಿಸರಕ್ಕೆ ಭರತನು ಸಿಲುಕಿಕೊಳ್ಳದ ರೀತಿಯಲ್ಲಿ ಕಾರ್ಯ ಮಾಡಬೇಕಾದ ಅಗತ್ಯವಿದೆ. ಈ ಹಿಂದೆ ಗಂಡನ ವಿಶೇಷ ಪ್ರೀತಿಯ ಸೌಭಾಗ್ಯವನ್ನು ಪಡೆದಿದ್ದ ನೀನು ನಿನ್ನ ಸವತಿಯಾದ ರಾಮನ ತಾಯಿಯಾದ ಕೌಸಲ್ಯೆಯನ್ನು ಬಹಳವಾಗಿ ತಿರಸ್ಕರಿಸುತ್ತಿದ್ದೆ. ತನ್ನ ಮಗನು ರಾಜನಾದ ನಂತರವಾದರೂ ಕೌಸಲ್ಯೆಯು ತನ್ನ ಹಗೆತನವನ್ನು ತೀರಿಸಿಕೊಳ್ಳದೆ ಹೇಗೆ ತಾನೇ ಸುಮ್ಮನಿದ್ದಾಳು? ಭಾಮಿನಿ, ನಿನ್ನ ಮೌಢ್ಯವು ಏನೇ ಇರಲಿ, ನಾನಂತೂ ಮುಂದೇನಾಗುವುದೆಂಬುದನ್ನು ನಿರ್ಧಾರ ಮಾಡಿ ಹೇಳಿಬಿಡುತ್ತೇನೆ. ಸಮುದ್ರ, ನದಿ, ನದ, ಪರ್ವತ, ಗಿರಿಗಳನ್ನೊಳಗೊಂಡ ಈ ಅಖಂಡ ಸಾಮ್ರಾಜ್ಯವನ್ನು ರಾಮನು ವಹಿಸಿಕೊಂಡ ಮೇಲೆ ಭರತನೊಡನೆ ನೀನು ದೀನಳಾಗುವೆ, ಅಶುಭವನ್ನು ಪರಾಭವವನ್ನು ಹೊಂದುವೆ. ರಾಮನು ರಾಜ್ಯವನ್ನು ಪಡೆದೊಡನೆಯೇ ಭರತನ ವಿನಾಶವಂತೂ ಖಂಡಿತ. ನಿನ್ನ ಪ್ರಿಯಪುತ್ರನಾದ ಭರತನು ಉಳಿಯಲಾರನು. ಆದುದರಿಂದ ಕಾಲವು ಮೀರಿ ಹೋಗುವುದರೊಳಗಾಗಿ ಸಂಪೂರ್ಣವಾಗಿ ಸಮಾಲೋಚಿಸು. ನಿನ್ನ ಮಗನಿಗೆ ರಾಜ್ಯವು ಸಿಕ್ಕಬೇಕು. ಇಷ್ಟು ಮಾತ್ರವಲ್ಲ, ಈಗ ಪಟ್ಟಾಭಿಷೇಕ ಮಾಡಿಸಿಕೊಳ್ಳಲು ಸಿದ್ಧನಾಗಿರುವ ರಾಮನನ್ನು ಅರಣ್ಯಕ್ಕೆ ಕಳುಹಿಸುವ ಉಪಾಯವನ್ನು ಯೋಚಿಸಬೇಕು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯಾಕಾಂಡದಲ್ಲಿ 8ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.